Hi hello friend, welcome to my YouTube channel. ಎಲ್ಲ ಹೇಗಿರೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನಿವತ್ತು ನಿಮಗೆ ನಮ್ಮ ಊರಿನಲ್ಲಿ ನಡೆದಂಥ ಹಬ್ಬದ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಯಾವ್ಯಾವ ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ, ತಲತಲಾಂತರದಿಂದ ನಡೆದೇ ಬಂದಿರುತ್ತೆ ಸಂಪ್ರದಾಯ ಇರುತ್ತೆ ಸ್ನೇಹಿತರೆ. ಇದು ವೀರಭದ್ರೇಶ್ವರ ಸ್ವಾಮಿ ಕೊಂಡ ಹಬ್ಬ ಯಾವ ರೀತಿ ಇದೆ, ಯಾವ ರೀತಿ ಆಚರಣೆ ಮಾಡ್ತಾರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ನೋಡಿ, ಗಣೇಶನಿಗೆ ಇವತ್ತಿನ ಅಲಂಕಾರ ನೋಡಿ ಯಾವ ರೀತಿ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಬ್ಬ ಅಂದರೆ ಒಂಥರ ಸಡಗರ ಸಂಭ್ರಮ ಇರುತ್ತೆ. ಅದು ಹಳ್ಳಿ ಕಡೆ ಅಂತೂ ವರ್ಷಕ್ಕೊಂದು ಸಲ ಕೊಂಡ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ನಿಮಗೂ ಆ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ವಿಡಿಯೋನ ನೋಡಿ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ. ನೋಡಿ, ಊರಲ್ಲೆಲ್ಲ ಲೈಟಿಂಗ್ಸ್ ಹಾಕ್ತಾರೆ, ಎಲ್ಲ ಹಳ್ಳಹಳ್ಳಿ ಕಡೆಯಿಂದ ಎಲ್ಲರೂ ಬಂದು ಜನ ಎಲ್ಲ ಸೇರ್ತಾರೆ, ಸಿಟಿಯಿಂದ ಬಂದಿರ್ತಾರೆ ಎಲ್ಲ. ನೋಡಿ, ಟಮಟೆ ಸದ್ದು ಮಾಡಿಕೊಂಡು ಕೊಂಡಕ್ಕೆ ಸೌದೆನ ತಂದು ಹಾಕ್ತಾರೆ ಇದ್ದಾರೆ ನೋಡಿ ಸ್ನೇಹಿತರೆ, ಎತ್ತಿನ ಗಾಡೀಲಿ. ಅದು ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಹಬ್ಬ ಅಂದರೆ ಒಂಥರ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಇರುತ್ತೆ. ನೋಡಿ, ಸೌದೆ ಎಲ್ಲ ಲಾಟ್ ಮಾಡಿ ಇದಕ್ಕೆ ಬೆಂಕಿ ಇಟ್ಟು ನೈಟೆಲ್ಲ ಪೂರ್ತಿ ಬೆಂಕಿ ಉರಿಯುತ್ತೆ. ಉರಿದ ಮೇಲೆ ಅದ್ರ ಮೇಲೆ ಮನುಷ್ಯರೇ ಕೊಂಡ ಹಾಯ್ತಾರೆ. ನೋಡಿ, ಎಷ್ಟು ಸೌದೆ ಎಲ್ಲ ತಂದಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಜನ ಅಂತೂ ತುಂಬ ಜನ, ಎಲ್ಲಿ ನೋಡಿದ್ರೂ ಜನನೇ. ಹಬ್ಬ ಅಂದ್ರೇ ಸಾಕು, ಜನ ಎಲ್ಲ ತುಂಬ್ಕೋತಾರೆ. ನೋಡಿ, ಟ್ರಾಕ್ಟ್ರಲ್ಲೆಲ್ಲ ತಂದಿದ್ದಾರೆ ಸೌದೆನ ಸ್ನೇಹಿತರೆ. ನೋಡಿ, ತುಂಬಾ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಹಳ್ಳಿ ಕಡೆ ಅಂತ ಹಬ್ಬ ಅಂತೂ ಕೇಳಬೇಕಾ, ತುಂಬ ಚೆನ್ನಾಗಿರುತ್ತೆ. ಮನೆ ಮುಂದೆ ರಂಗೋಲಿ ನೋಡಿ, ಎಲ್ಲರೂ ಯಾವ ರೀತಿ ಕೂತ್ಕೊಂಡು ನೋಡ್ತವ್ರೆ. ವೀರಭದ್ರ ಸ್ವಾಮಿ ಹಬ್ಬಕ್ಕಂತೂ ನೋಡಿ ಎಲ್ಲ ಕರ್ಪೂರ ಸೇವೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. 2:30 ರಾತ್ರಿ, ಮಧ್ಯರಾತ್ರಿ 2:30ಲಿ ಈ ರೀತಿ ಕರ್ಪೂರ ಸೇವೆ ಮಾಡ್ತಾರೆ. ನಾವೇನು ಅನ್ಕೋತೀವೋ ವೀರಭದ್ರ ಸ್ವಾಮಿಗೆ ಬೇಡ್ಕೊಂಡು ಈ ರೀತಿ ಕರ್ಪೂರ ಸೇವೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಸುತ್ತೆ ಸ್ನೇಹಿತರೆ. 3 ರೌಂಡು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಮಾಡಬೇಕು. ನೋಡಿ, ಕೊಂಡಕ್ಕೆ ಬೆಂಕಿ ಹಚ್ಚಿದ್ದಾರೆ, ಯಾವ ರೀತಿ ಉರಿತಾ ಇದೆ ನೋಡಿ ಸ್ನೇಹಿತರೆ. ಹೆಣ್ಮಕ್ಳುಗಳೆಲ್ಲ ನೋಡಿ ಯಾವ ರೀತಿ ಕರ್ಪೂರ ಸೇವೆ ಮಾಡ್ತಾ ಇದ್ದಾರೆ ನೋಡಿ.
ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಎಲ್ಲ ಜನ ಎಲ್ಲ ಸುತ್ತ ನೋಡ್ತಾ ಇದ್ದಾರೆ. ವೀರಭದ್ರೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಹಬ್ಬ ಅಂದರೆ ಕೇಳಬೇಕಾ ಹೆಣ್ಮಕ್ಳಿಗೆ ಖುಷಿ, ಸಂಭ್ರಮ, ಸಡಗರ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು. ಆ ಖುಷಿನ ನಿಮ್ಮ ಮುಂದೆ ನಾನು ಶೇರ್ ಮಾಡಿದ್ದೀನಿ ನೋಡಿ. ನಾವೇನೇನು ಬೇಡ್ಕೋತೀವೋ ಎಲ್ಲವನ್ನು ವೀರಭದ್ರೇಶ್ವರ ಸ್ವಾಮಿ ನೆರವೇರಿಸ್ತಾರೆ. ಆದ್ದರಿಂದ ಈ ರೀತಿ ಕರ್ಪೂರ ಸೇವೆ ಮಾಡ್ತಾರೆ ನೋಡಿ, 3 ರೌಂಡು ದೇವಸ್ಥಾನ ಸುತ್ತ. ಮಕ್ಕಳುಗಳೆಲ್ಲ ನೋಡಿ, ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿ ಕರ್ಪೂರ ಸೇವೆ ಮಾಡ್ತವ್ರೆ. ತಲತಲಾಂತರದಿಂದ ನಡ್ಕೊಂಡು ಬಂದಿದ್ದಂಥ ಸಂಪ್ರದಾಯಗಳು ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಕೊಂಡದಲ್ಲಿ ನೋಡಿ ಯಾವ ರೀತಿ ಬೆಂಕಿ ಉರಿತಾ ಇದೆ ನೋಡಿ. ಎಷ್ಟೊಂದು ವಿದ್ಯುತ್ತು ಸೌದೆ ಎಲ್ಲ ಚೆನ್ನಾಗಿ ಬೆಂದು ಹೋಗಿ ಯಾವ ರೀತಿ ಆಗೋಯ್ತು. ನಮ್ಮಪ್ಪ ವೀರಭದ್ರೇಶ್ವರ ಸ್ವಾಮಿ ತುಂಬಾ ಪವರ್ಫುಲ್ ದೇವಸ್ಥಾನ ಸ್ನೇಹಿತರೆ. ನಾವೇನೇನು ಬೇಡ್ಕೋತೀವಿ ಎಲ್ಲವನ್ನು ನಮ್ಮ ವೀರಭದ್ರೇಶ್ವರ ಸ್ವಾಮಿ ನೆರವೇರಿಸ್ತಾರೆ. ಖಾನಾಪುರದ ಹತ್ರ ಬರುತ್ತೆ ನಾಯಕನಹಳ್ಳಿ ಅಂತ, ಸಾತ್ನೂರ ಹತ್ರ ದೊಡ್ಡ ಆಲದಹಳ್ಳಿ ಅಲ್ಲ, ಆ ಸೈಡಲ್ಲಿ ಬರುತ್ತೆ ನಾಯಕನಹಳ್ಳಿ. ನಮ್ಮಪ್ಪನ ಕಣ್ಣು ತುಂಬಿಸ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ವೀರಭದ್ರೇಶ್ವರ ಸ್ವಾಮಿ. ನಾವೇನು ಬಯಸ್ತೀವೋ, ನಾವೇನು ಆಸೆ ಪಡ್ತೀವೋ ಎಲ್ಲವನ್ನು ನಮ್ಮ ಸ್ವಾಮಿ ನಮಗೆ ಕರುಣಿಸ್ಲಿ ಸ್ನೇಹಿತರೆ. ನೋಡಿ ಎಲ್ಲ ಕೊಂಡಕ್ಕೆ ಬೆಂಕಿ ಹಚ್ಚಿ ಎಲ್ಲ ಚೆನ್ನಾಗಿ ಬೆಂದಿದೆ. ಜನಗಳು ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಕೂತಿದ್ದಾರೆ. ತುಂಬಾ ಜನ, ಇನ್ನೂ ತುಂಬ ಜನ ಬರ್ತಾ ಸೇರ್ಕೋತಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲ, ಅಷ್ಟು ಜನಗಳು ಸ್ನೇಹಿತರೆ. ಎಲ್ಲ ಮೇಲುಗಡೆ ಕೂತ್ಕೊಂಡು ಎಲ್ಲ ಜನ ಎಲ್ಲ ನೋಡ್ತಾ ಇದ್ದಾರೆ. ವೀರಭದ್ರೇಶ್ವರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಅವರ ಆಶೀರ್ವಾದ ನಿಮಗೆಲ್ಲರಿಗೂ, ಭಕ್ತಾದಿಗಳಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ ಎಷ್ಟೊಂದು ಸೌದೆ ಎಲ್ಲ ಬೆಂದೋಗಿ ಎಷ್ಟು ಕಡಿಮೆ ಆಗೋಯ್ತು. ಇದ್ರ ಮೇಲೆ ಆಯ್ತಾರೆ. ವೀರಭದ್ರೇಶ್ವರ ಸ್ವಾಮಿ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಸ್ನೇಹಿತರೆ. ನೋಡಿ ಯಾವ ರೀತಿ ಬರ್ತವ್ರೆ.
ದೇವರ ಮಹಿಮೆ ಸ್ನೇಹಿತರೆ. ನಾವು ಸ್ವಲ್ಪ ಸಣ್ಣದಾಗಿ ಬೆಂಕಿ ಹಚ್ಕೊಬಿಟ್ಟು ಕೈಗೇನೋ ಸುಟ್ಕೊಬಿಟ್ರೆ ಕುಕ್ಕರ್ದಲ್ಲಿ ಏನಾದರೂ ಎಷ್ಟು ನೋವಾಗುತ್ತೆ ನೋಡಿ ಸ್ನೇಹಿತರೆ. ಆದರೆ ಈ ರೀತಿ ಕೆಂಡದಲ್ಲಿ ಬರ್ತಾರಲ್ಲ, ದೇವರ ಮಹಿಮೆನೇ. ನೋಡಿ ಈ ದೇವಸ್ಥಾನ ಯಾವ ರೀತಿ ಇದೆ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ನೀರು ಹಾಕಿ ಎಲ್ಲ ಆರಿಸ್ತಾ ಇದ್ದಾರೆ ಬೆಂಕಿನ. ಲೈಟಿಂಗ್ಸ್ ಅಂತ ನೋಡಿ ನೈಟು ಎಷ್ಟು ಚೆನ್ನಾಗಿಲ್ಲ. ಆಂಜನೇಯ ರಥ ನೋಡಿ, ಮಹದೇಶ್ವರ ಸ್ವಾಮಿ ರಥ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಬ್ಬ ಅಂತೂ ನನಗಂತೂ ತುಂಬಾ ಖುಷಿಯಾಯಿತು. ನೋಡಿ ಎರಡು ಆಲದ ಮರ, ಆಲದ ಮರ ಮಧ್ಯದಲ್ಲಿ ಶಿವಲಿಂಗ ಮೂರ್ತಿ ಉದ್ಭವ ಆಗಿದೆ ಸ್ನೇಹಿತರೆ. ನಮ್ಮಪ್ಪ ಮಹದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ನೋಡುವಂಥ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ನೋಡಿ ಉದ್ಭವ ಆಗಿರೋದು ಶಿವಲಿಂಗ ಉದ್ಭವ ಆಗಿದೆ ನೋಡಿ. ಎಲ್ಲ ಹೂವಿನಿಂದ ಹಾರದಿಂದ ಮುಚ್ಚಿಬಿಟ್ಟಿದ್ದಾರೆ. ಎರಡು ಮರದ ಮಧ್ಯದಲ್ಲಿ ಶಿವಲಿಂಗ ಮೂರ್ತಿ ಉದ್ಭವ ಆಗಿದೆ. ಅದನ್ನ ಚಿಕ್ಕದಾಗಿ ಒಂಥರ ದೇವಸ್ಥಾನ ಮಾಡಿದ್ದಾರೆ. ಎಲ್ಲ ಪ್ರಸಾದ ಸ್ವೀಕರಿಸ ಮಾಡ್ತಾರೆ ನೋಡಿ. ಎರಡು ಮರದ ಮಧ್ಯದಲ್ಲಿ ಯಾವ ರೀತಿ ಆಗಿದೆ ನೋಡಿ. ಆಲದ ಮರ ಎಷ್ಟು ದೊಡ್ಡದು ಆಲದ ಮರ ನೋಡಿ ಸ್ನೇಹಿತರೆ. ಎರಡು ಮರದ ಮಧ್ಯದಲ್ಲಿ ಉದ್ಭವ ಆಗಿದೆ ನಮ್ಮ ಮಾದಪ್ಪ ನೋಡಿ. ಕಣ್ ತುಂಬಿಸ್ಕೊಳ್ಳಿ ನೋಡಿ ಬಸವಪ್ಪ. ನೋಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ಕುಣಿತ ದೇವರನ್ನು ಹೊತ್ಕೊಂಡು ಕುಣಿತ ಹಾಕ್ತವ್ರೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ನೈಟೇ ನಡೆಯುತ್ತೆ ಹಬ್ಬ. ಸುತ್ತಮುತ್ತ ಜನ ನೋಡಿ ಯಾವ ರೀತಿ ಸೇರಿಕೊಂಡಿದ್ದಾರೆ.
ನೋಡಿ ಸ್ನೇಹಿತರೆ, ನೋಡಿ ಕಣ್ ತುಂಬಿಸ್ಕೊಳ್ಳಿ. ವೀರಭದ್ರೇಶ್ವರ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ, ನಾವೇನು ಬಯಸ್ತೇವೋ ನಮಗೆಲ್ಲವನ್ನು ಸ್ವಾಮಿ ಕರುಣಿಸಲಿ ಅಂತ ಬೇಡ್ಕೋತಾ ಇದ್ದೀನಿ ಸ್ನೇಹಿತರೆ. ನಾನು ನಂಬಿದ್ದೀನಿ ವೀರಭದ್ರೇಶ್ವರ ಸ್ವಾಮಿ ನನಗೂ ಒಳ್ಳೇದು ಮಾಡಿದ್ದಾರೆ. ನಾನು ಕರ್ಪೂರ ಸೇವೆ ಮಾಡಿದ್ದೀನಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಹಬ್ಬಗಳು, ಸಂಪ್ರದಾಯಗಳಿರುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ನೋಡಿ ಕಣ್ ತುಂಬಿಸ್ಕೊಳ್ಳಿ. ನೋಡಿ ದೇವರು ಎತ್ಕೊಂಡು ಯಾವ ರೀತಿ ಸುತ್ತುತ್ತಾರೆ. ನಾವು ನೋಡ್ತಾ ಇದ್ರೇ ತಲೆ ಸುತ್ತಂಗಾಗುತ್ತೆ ಸ್ನೇಹಿತರೆ. ಎಲ್ಲ ದೇವರ ಮಹಿಮೆ, ದೇವರ ಪವಾಡ ಸ್ನೇಹಿತರೆ. ಎಷ್ಟೋ ಸುತ್ತಾ ಇದ್ದಾರೆ ನೋಡಿ. ನಮ್ಮ ಕಣ್ಣು ನೋಡ್ತಾ ಇದ್ರೆ ತಮಗೆ ತಲೆ ಸುತ್ತಂಗಾಗುತ್ತೆ ಸ್ನೇಹಿತರೆ. ಎಲ್ಲ ವೀರಭದ್ರೇಶ್ವರ ಆಶೀರ್ವಾದ. ನೋಡಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ರೋಡಲ್ಲೂ ಮೆರವಣಿಗೆ ಮಾಡ್ತಾರೆ. ಈ ರೀತಿ ಕುಣಿತ ಹಾಕಿ ಟಮಟೆ ಸದ್ದು ಮಾಡಿ. ನೋಡಿ ಸ್ನೇಹಿತರೆ, ನೋಡಿ ಕಣ್ ತುಂಬಿಸ್ಕೊಳ್ಳಿ. ವೀರಭದ್ರೇಶ್ವರ ಸ್ವಾಮಿ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಸ್ನೇಹಿತರೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಬಯಸಿದ್ದನ್ನು ನಮಗೆ ಕರುಣಿಸಲಿ, ಅವರ ಆಶೀರ್ವಾದ ಯಾವಾಗಲೂ ಸದಾ ಇರಲಿ. ನೋಡಿ ಟಮಟೆ ಸೌಂಡು ಯಾವ ರೀತಿ ಇದೆ.